ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ OrangeKannadakaVihaan ಮಾಡುವ ನಮಸ್ಕಾರಗಳು. ಗೆಳೆಯರೇ, ಇವತ್ತು ಒಂದು ಬಹಳ ಮುಖ್ಯವಾದ ವಿಷಯ, ಅದರ ಬಗ್ಗೆ ಮಾತಾಡಲಿದ್ದೇನೆ. ಏನಪ್ಪಾ ಅಂದರೆ, ನಮ್ಮ ಜೀವನದಲ್ಲಿ ಬಹಳಷ್ಟು ಸಮಸ್ಯೆಗಳು, ಅದು ಹಣಕಾಸಿನ ವಿಷಯದಲ್ಲಿ ಸಾಲದ ಸಮಸ್ಯೆಗಳಾಗಿರ್ಬೋದು, ಅಥವಾ ಯಾರೋ ನಮ್ಮ ಹತ್ರ ಹಣ ತಗೊಂಡು ಅದನ್ನು ವಾಪಸ್ ಮಾಡದೆ ಅದರಿಂದ ಆಗೋ ತೊಂದರೆಗಳಾಗಿರ್ಬೋದು, ಅಥವಾ ಆರೋಗ್ಯದ ವಿಷಯದಲ್ಲಿ ಏನೋ ಒಂದು ಆರೋಗ್ಯದ ಸಮಸ್ಯೆ ಆಗಿರ್ಬೋದು, ಅಥವಾ ಬಾಂಧವ್ಯದ ವಿಷಯದಲ್ಲಿ ಬಹಳಷ್ಟು ಬಾಂಧವ್ಯದಲ್ಲಿ ಒದ್ದಾಟಗಳು, ಜಗಳಗಳು, ಈ ರೀತಿ ನಾಲ್ಕು ಕ್ಷೇತ್ರಗಳಲ್ಲಿ ನಮಗೆ ಸಮಸ್ಯೆಗಳು ಏನು ಬರುತ್ತೆ, ನೀವು ಸ್ವಲ್ಪ ದೀರ್ಘವಾಗಿ ಗಮನಿಸಿದ್ರೆ ಈ ಸಮಸ್ಯೆಗಳಲ್ಲಿ ಒಂದು ಪ್ಯಾಟರ್ನ್ ಇರುತ್ತೆ. ಮತ್ತೆ ಮತ್ತೆ ಅದೇ ಸಮಸ್ಯೆಗಳು ನಮ್ಮ ಜೀವನದಲ್ಲಿ ಹೆಚ್ಚಾಗಿ ಬರ್ತಾ ಇರುತ್ತೆ. ಇದಕ್ಕೆ ಏನು ಕಾರಣ? ಆಕರ್ಷಣೆಯ ನಿಯಮದ ಒಂದು ಆ ಬುನಾದಿಯನ್ನ, ಮೂಲವನ್ನ ಅರ್ಥ ಮಾಡ್ಕೊಂಡ್ರೆ ಇದನ್ನ ನಾವು ಹೇಗೆ ಅರ್ಥ ಮಾಡ್ಕೋಬಹುದು ಮತ್ತೆ ಅದನ್ನ ಸರಿಪಡಿಸ್ಕೋಬಹುದು, ಇದರ ಬಗ್ಗೆ ಇವತ್ತು ನಾನು ನಿಮಗೆ ಸ್ವಲ್ಪ ಸ್ಪಷ್ಟನೆಯನ್ನ ಕೊಡ್ತೀನಿ. ಗೆಳೆಯರೇ, ಒಂದು ಸಣ್ಣ ಉದಾಹರಣೆಯನ್ನ ಕೊಡ್ತೀನಿ. ನಿಮ್ಮ ತಾಯಿ ನಿಮ್ಮನ್ನ ತುಂಬಾ ಪ್ರೀತಿಸ್ತಾರೆ. ನೀವು ಏನ್ ಕೇಳಿದ್ರು ಅದನ್ನ ನಿಮ್ಗೆ ಬಹಳ ಪ್ರೀತಿಯಿಂದ ತಂದು ಕೊಡ್ತಾರೆ. ಅಂತಹ ಒಂದು ಅದ್ಭುತವಾದ ಅದ್ಭುತವಾದ ತಾಯಿ ನಿಮ್ಗಿದ್ದಾರೆ. ಸೊ ಈ ತಾಯಿಗೆ ಗೊತ್ತು, ನನ್ನ ಮಗುವಿಗೆ ಚಾಕ್ಲೇಟ್ ಐಸ್ ಕ್ರೀಮ್ ಅಂದ್ರೆ ತುಂಬಾ ಇಷ್ಟ ಅಂತ. ಸೊ ಯಾವಾಗ ನಿಮಗೆ ಐಸ್ ಕ್ರೀಮ್ ತಂದ್ರು ನಿಮ್ಮ ತಾಯಿ ಯಾವ ಐಸ್ ಕ್ರೀಮ್ನ ತರ್ತಾರೆ? ನಿಮಗೆ ಇಷ್ಟವಾದ ಚಾಕ್ಲೇಟ್ ಐಸ್ ಕ್ರೀಮನ್ನೇ ತರ್ತಾರೆ, ಕರೆಕ್ಟ್ ಅಲ್ವಾ? ಅದೇ ರೀತಿ ಈ ಪ್ರಕೃತಿ ಕೂಡ ಒಂದು ತಾಯಿ ಅಂತ ನೀವು ಅಂದ್ಕೊಳ್ಳಿ. ಆದ್ರೆ ಏನೊಂದು ಅಂದ್ರೆ, ಈ ಪ್ರಕೃತಿ ತಾಯಿಗೆ ನಿಮ್ಮ ಮಾತುಗಳು ಅರ್ಥ ಆಗಲ್ಲ, ನಿಮ್ಮ ಮಾತುಗಳನ್ನ ಕೇಳಿಸ್ಕೊಳ್ಳೋ ಶಕ್ತಿ ಇಲ್ಲ, ಮತ್ತೆ ನಿಮ್ಮ ಆ ನೀವು ಏನು ನೋಡ್ತಾ ಇದ್ದೀರಾ ಅದನ್ನ ನೋಡೋ ಶಕ್ತಿ ಇಲ್ಲ, ನಿಮ್ಮ ಜೀವನವನ್ನ ನೋಡೋ ಶಕ್ತಿ ಇಲ್ಲ. ಆ ಪ್ರಕೃತಿ ತಾಯಿಗೆ ಅರ್ಥ ಆಗೋದೆಲ್ಲ ನಿಮ್ಮ ಭಾವನೆಗಳಷ್ಟೇ. ನೀವು ಯಾವ ವಿಷಯವನ್ನ ಮತ್ತೆ ಮತ್ತೆ ಆ ಭಾವನೆಯಲ್ಲಿ ಅನುಭವಿಸ್ತಾ ಇದ್ದೀರಾ, ಮತ್ತೆ ನಿಮ್ಮ ಮನಸ್ಸಿನ ಪರದೆಯಲ್ಲಿ ಯಾವ ವಿಷಯದ ಬಗ್ಗೆ ಹೆಚ್ಚಾಗಿ ನೀವು ಯೋಚಿಸ್ತಾ ಇದ್ದೀರಾ, ಇದನ್ನ ಮಾತ್ರ ಆ ಪ್ರಕೃತಿ ತಾಯಿ ನೋಡೋದಕ್ಕಾಗತ್ತೆ. ಹಾಗಾಗಿ ನಿಮ್ಮ ಮನಸ್ಸಿನಲ್ಲಿ ನಿಮಗೆ ಮತ್ತೆ ಮತ್ತೆ ಭಯದ ಭಾವನೆ ಬರ್ತಾ ಇದೆ ಅಂದ್ಕೊಳ್ಳಿ. ಹಣದ ವಿಷಯದಲ್ಲಿ ಉದಾಹರಣೆ ತಗೋಣ. ಹಣದ ವಿಷಯದಲ್ಲಿ ಮತ್ತೆ ಮತ್ತೆ ನಿಮ್ಮ ಮನಸ್ಸಿನಲ್ಲಿ ಭಯದ ಭಾವನೆ ಬರ್ತಾ ಇದೆ. ಪ್ರಕೃತಿ ತಾಯಿಗೆ ಏನ್ ಅನ್ಸುತ್ತೆ ಅಂದ್ರೆ, ಈ ನನ್ನ ಮಗುವಿಗೆ ಭಯದ ಭಾವನೆ ತುಂಬಾ ಇಷ್ಟ ಆಗುತ್ತೆ, ಹಾಗಾಗಿ ಇನ್ನಷ್ಟು ಹಣದ ಸಮಸ್ಯೆ ಕೊಡೋಣ, ಕೊಟ್ಟಾಗ ಆ ಭಯದ ಭಾವನೆಯನ್ನ ನನ್ನ ಮಗು ಅನುಭವಿಸೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ಬಿಟ್ಟು ಮತ್ತೆ ಮತ್ತೆ ನಿಮಗೆ ಹಣದ ಸಮಸ್ಯೆನೇ ತಂದು ಕೊಡ್ತಾ ಇರುತ್ತೆ. ಅಥವಾ ನಿಮಗೆ ಆರೋಗ್ಯದ ವಿಷಯದಲ್ಲಿ ಸಮಸ್ಯೆ ಬಂದಾಗ ಆತಂಕ ಆಗುತ್ತೆ ಅಂದ್ಕೊಳ್ಳಿ. ಓ, ನನ್ನ ಮಗುವಿಗೆ ಆತಂಕ ಪಡೋದು ಬಹಳ ಇಷ್ಟ ಅನ್ಸುತ್ತೆ, ಸದಾ ಆತಂಕ ಪಡ್ತಾ ಇರುತ್ತೆ, ಹಾಗಾಗಿ ಅದಕ್ಕೆ ಇನ್ನಷ್ಟು ಆರೋಗ್ಯದ ಸಮಸ್ಯೆಗಳನ್ನ ಕೊಡೋಣ. ಆವಾಗ ಆ ಮಗು ಆ ಆತಂಕ ಭಾವನೆಯನ್ನ ಮತ್ತೆ ಮತ್ತೆ ಅನುಭವಿಸೋದಕ್ಕೆ ಸಾಧ್ಯ ಅಂತ ಹೇಳಿ, ನೀವು ಯಾವ ಭಾವನೆಯನ್ನ ಹೆಚ್ಚಾಗಿ ಪ್ರತಿದಿನ ನಿಮ್ಮ ಮನಸ್ಸಿನಲ್ಲಿ ಅನುಭವ ಪಡ್ತಿರ್ತೀರೋ ಆ ಭಾವನೆಯನ್ನ ತಂದುಕೊಡುವಂತಹ ಸನ್ನಿವೇಶಗಳನ್ನ ಮತ್ತೆ ಮತ್ತೆ ನಿಮ್ಮ ಜೀವನದಲ್ಲಿ ಪ್ರಕೃತಿ ನಿಮಗೆ ತಂದು ಕೊಡ್ತಾ ಇರುತ್ತೆ. ಹಾಗಾಗಿ ನೀವು ಸಮಸ್ಯೆಗಳನ್ನ ಬಾಹ್ಯ ಪ್ರಪಂಚದಲ್ಲಿ ಪರಿಹಾರ ಮಾಡೋದಕ್ಕೆ ಎಷ್ಟೇ ಪ್ರಯತ್ನ ಪಟ್ಟರು ಆ ಸಮಸ್ಯೆ ಬಗೆಹರಿದ್ರೆ ಇನ್ನೊಂದು ಸಮಸ್ಯೆಯನ್ನ ಪ್ರಕೃತಿ ನಿಮ್ಮ ಜೀವನದಲ್ಲಿ ತಂದು ಕೊಡುತ್ತೆ. ಯಾಕಂದ್ರೆ ಇದನ್ನ ನೀವು ನಿಮ್ಮ ಭಾವನೆಗಳಿಂದ ಆಕರ್ಷಿಸ್ತಾ ಇದ್ದೀರಾ. ಸೊ ಇದಕ್ಕೆ ಏನು ಪರಿಹಾರ ಅನ್ನೋದಾದ್ರೆ ಗೆಳೆಯರೆ, ಮೊದಲು ನೀವು ನಿಮ್ಮ ಭಾವನೆಗಳ ಮೇಲೆ ಕೆಲಸ ಮಾಡಬೇಕು. ನಕಾರಾತ್ಮಕ ಭಾವನೆಗಳ ಮೇಲೆ ಹೆಚ್ಚಾಗಿ ಗಮನ ಹರಿಸೋದು, ನಕಾರಾತ್ಮಕ ಭಾವನೆಗಳನ್ನ ಸದಾ ತಲೆನಲ್ಲಿ ತುಂಬಿಕೊಂಡಿರೋದು, ಇದೇ ಅಭ್ಯಾಸವನ್ನ ನೀವು ಹೀಗೆ ಮುಂದುವರಿಸಿದ್ರೆ ಪ್ರಕೃತಿ ಕೂಡ ನಿಮಗೆ ಅದೇ ಅದೇ ಸಮಸ್ಯೆಗಳನ್ನ ಮತ್ತೆ ಮತ್ತೆ ತಂದು ಕೊಡ್ತಾನೆ ಇರುತ್ತೆ. ಹಾಗಾಗಿ ಪ್ರಕೃತಿಗೆ ನೀವು ಹೇಗೆ ನಾನು ಜೀವನದಲ್ಲಿ ಬೆಳೆಯೋದಕ್ಕೆ, ಸಮಸ್ಯೆಗಳಿಂದ ಹೊರಗೆ ಬರೋದಕ್ಕೆ ಸಿದ್ಧ ಇದ್ದೀನಿ ಅಂತ ತೋರ್ಸೋ ತೋರಿಸ್ಬೋದು ಅಂದ್ರೆ ಮೊದಲು ನಿಮ್ಮ ಭಾವನೆಗಳಲ್ಲಿ ನೀವು ಬದಲಾವಣೆಯನ್ನ ತರಬೇಕು. ಹೇಗೆ ಬದಲಾವಣೆ ತರೋದು? ಇದಕ್ಕೆ ಬಹಳಷ್ಟು ದಾರಿಗಳಿದೆ. ಒಂದು, ನಾವು ಈಗ ಉಚಿತವಾಗಿ ಮೂರು ದಿನಗಳ ಹೀಲಿಂಗ್ ಬೂಟ್ ಕ್ಯಾಂಪ್ ಏನ್ ಮಾಡ್ತಾ ಇದ್ದೀನಿ, ಅದರಲ್ಲಿ ವಾರದಲ್ಲಿ ಎರಡು ಬ್ಯಾಚ್ ಮಾಡ್ತಾ ಇದ್ದೀನಿ. ಅದರಲ್ಲಿ ನಾವು ನಕಾರಾತ್ಮಕ ಭಾವನೆಗಳನ್ನ ಹೀಲಿಂಗ್ ಮಾಡ್ತೀವಿ. ಯಾವಾಗ ನಮ್ಮ ನಕಾರಾತ್ಮಕ ಭಾವನೆಗಳನ್ನ ನಾವು ಹೀಲಿಂಗ್ ಮಾಡ್ತಾ ಹೋಗ್ತೀವಿ, ಅವಾಗ ಏನಾಗುತ್ತೆ, ನಮ್ಮ ಮನಸ್ಸಿನಲ್ಲಿರುವ ನಕಾರಾತ್ಮಕ ಭಾವನೆಗಳು ಹೀಲ್ ಆಗ್ತಾ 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 ಸಕಾರಾತ್ಮಕ ಭಾವನೆಗಳು ತುಂಬಿಕೊಳ್ತಾ ತುಂಬಿಕೊಳ್ತಾ ಪ್ರಕೃತಿ ನೀವು ಇಷ್ಟಪಡುವಂತಹ ಅದ್ಭುತವಾದ ಜೀವನವನ್ನ ಆಕರ್ಷಿಸೋದಕ್ಕೆ ಸಹಾಯ ಮಾಡುತ್ತೆ. ಎರಡನೇದು, ಈ ಆಕರ್ಷಣೆಯ ನಿಯಮ ನಿಯಮದ ಬೇರೆ ಬೇರೆ ತತ್ವಗಳನ್ನ ಬಳಸ್ಕೊಂಡು ನಿಮ್ಮ ಮನಸ್ಸಿನಲ್ಲಿ ಸಕಾರಾತ್ಮಕ ಭಾವನೆಗಳನ್ನ ಹೆಚ್ಚಿಸ್ಕೊಳ್ಳೋದು. ಇದನ್ನ ನೀವು ಯಾವಾಗ ಮಾಡ್ತೀರಾ? ನಿಮ್ಮ ಅಂತರಂಗದಲ್ಲಿ ಕೆಲಸ ಮಾಡಿ ಸಕಾರಾತ್ಮಕ ಭಾವನೆಗಳನ್ನ ಯಾವಾಗ ಹೆಚ್ಚಿಸ್ಕೊಳ್ತಾ ಹೋಗ್ತೀರಾ, ಆಗ ತನ್ನಷ್ಟಕ್ಕೆ ತಾನೇ ನಿಮ್ಮ ಸಮಸ್ಯೆಗಳು ನಿಮ್ಮಿಂದ ದೂರ ಹೋಗೋದಕ್ಕೆ ಶುರುವಾಗುತ್ತೆ. ನಿಮ್ಮ ಜೀವನದಲ್ಲಿ ಬಹಳಷ್ಟು ಅದ್ಭುತವಾದ ವಿಷಯಗಳು ಬರೋದಕ್ಕೆ ಶುರುವಾಗುತ್ತೆ. ಈ ಒಂದು ಸ್ಪಷ್ಟನೆ ಎಲ್ಲರಿಗೂ, ಈ ಏನಕ್ಕೆ ಮತ್ತೆ ಮತ್ತೆ ಅದೇ ಸಮಸ್ಯೆಗಳು ಬರ್ತಾ ಇದೆ, ಏನಕ್ಕೆ ಮತ್ತೆ ಮತ್ತೆ ಅದೇ ರೀತಿಯ ಸಮಸ್ಯೆಗಳು ಜೀವನದಲ್ಲಿ ಬರ್ತಾ ಇದೆ ಅಂತ ಸ್ಪಷ್ಟನೆ ಕೊಡ್ತು ಅಂತ ಅನ್ಕೊಳ್ತೀನಿ. ಎಲ್ಲರಿಗೂ ಸ್ಪಷ್ಟವಾಗಿ ಅರ್ಥ ಆಯ್ತು ಅನ್ಕೋತೀನಿ. ಅರ್ಥ ಆಯ್ತಾ? ಏನ್ ಅನ್ನಿಸ್ತಾ ಇದೆ ಈ ಒಂದು ಮಾಹಿತಿಯನ್ನ ತಿಳ್ಕೊಂಡ್ಮೇಲೆ ದಯವಿಟ್ಟು ಎಲ್ಲರೂ ಕಮೆಂಟ್ಸ್ ನಲ್ಲಿ ತಿಳಿಸಿ. ಮತ್ತೆ ಮೂರು ದಿನಗಳ ಉಚಿತ ಹೀಲಿಂಗ್ ಬೂಟ್ ಕ್ಯಾಂಪ್ ಅನ್ನ ಅಟೆಂಡ್ ಮಾಡೋದನ್ನ ಮಿಸ್ ಮಾಡ್ಕೋಬೇಡಿ. ಕೆಳಗಡೆ ಲಿಂಕ್ ಇದೆ. ಯಾರಿಗಾದ್ರೂ ತುರ್ತು ಪರಿಸ್ಥಿತಿಗಳಿದ್ರೆ ನನ್ನ ಜೊತೆ one on one life coaching ಮಾಡಬೇಕು ಅಂತ ಆಸೆ ಇರೋರು ನೀವು ಲೈಫ್ ಕೋಚಿಂಗ್ ಕೂಡ ಅಪ್ಲೈ ಮಾಡ್ಬೋದು. ಅದರ ಲಿಂಕ್ ಕೂಡ ಕೆಳಗಿದೆ. ಆದರೆ ಈ ಒಂದು ಮಾಹಿತಿ ನಿಮಗೆ ಹೇಗೆ ಅನ್ನಿಸ್ತು, ಆ ಉದಾಹರಣೆ ಹೇಗೆ ಅನ್ನಿಸ್ತು ನನಗೆ ಕಾಮೆಂಟ್ಸ್ನಲ್ಲಿ ತಿಳಿಸಿ. ಮತ್ತೊಂದು ಸಂಚಿಕೆಯಲ್ಲಿ ಮತ್ತೆ ಬೇಗ ಸಿಗುವ. ಸದ್ಯಕ್ಕೆ this is OrangeKannadakaVihaan signing off. ಧನ್ಯವಾದಗಳು ಗೆಳೆಯರೇ.